ಒಬ್ಬ ರೈತ ಮಹಿಳೆಯರು ದಯವಿಟ್ಟು ಮುಂದೆ ಬರಬೇಕು.
ವಿಡಿಯೋ ನೋಡತ್ತಾನ.
ಓಕೆ.
ಇನ್ನೊಂದು.
ಡಿ ಸಿ ಮೇಡಮ್ ಸಾಹೇಬರು ಇಪ್ಪತ್ತಾರರಿಂದ ಈ ಕಾರ್ಯಕ್ರಮವನ್ನು ನಡೆಸಿಕೊಂಡು ಬಿತ್ತನೆ ಬೀಜ ಸ್ಟಾರ್ಟ್ ಮಾಡಬೇಕಂತ ಹೇಳಿದರು. ಮೊನ್ನೆ ಶಾಸಕರು ಬಹಳಷ್ಟು ಮುತುವರ್ಜಿ ವಹಿಸಿ ಬಗ್ಗಲ್ ಒಂದು ಉದ್ಘಾಟನೆ ಇಟ್ಕೊಂಡ್ಬಿಡ್ರಿ ಅಂತ ಹೇಳಿ ಮುತುವರ್ಜಿ ವಹಿಸಿದ್ದಾರೆ. ನಾವೆಲ್ಲರೂ ಅವರಿಗೆ ಗೌರವಪೂರ್ವಕವನ್ನು ಮಾಡ್ತಾ ನನ್ನ ಎರಡು ಮಾತನ್ನು ಇಲ್ಲಿ ಮುಗಿಸ್ತೇನೆ. ಜೈ ಹಿಂದ್.
ಕಾರ್ಯಕ್ರಮ ಉದ್ಘಾಟನಾ ಕಾರ್ಯಕ್ರಮ ಶಾಸಕರಾದ ಡಾಕ್ಟರ್ ಶೈಲೇಂದ್ರ ಬಂಜಾರಿ ಅವರು ಮತ್ತು ಅತಿಥಿಗಳು ತಮ್ಮಲ್ಲಿ ವಿನಂತಿಯಿಂದ ಕೋರಿಕೊಳ್ಳುತ್ತೇನೆ.
ವ್ಯವಸ್ಥೆ ಮಾಡಿದ್ದೇವೆ. ಮೋಸ್ಟ್ಲಿ ಫರ್ಟಿಲೈಸರ್ ಯಾವುದೋ ಸಮಸ್ಯೆ ಇಲ್ಲ. ದಯವಿಟ್ಟು ಸಂಯುಕ್ತ ಗೊಬ್ಬರಗಳನ್ನು ಬಳಸಿದರೆ ಅನುಕೂಲ ಆಗುತ್ತೆ. ಇಲ್ಲ, ದಯವಿಟ್ಟು ಎಲ್ಲರೂ ಸೋಯಾ ಅವರೇ ಹೋಗೋಕ್ಕಿಂತ ಮೂರು ಬೆಳೆಯಲ್ಲಿ ನಿಮಗೆ ಬೆಲೆ ಸಿಗುತ್ತೆ. ತಾವು ಮತ್ತೆ ಮುಂಗಾರು ಹಂಗಾಮಕ್ಕೆ ಅನುಕೂಲ ಆಗುತ್ತೆ ನಿಮಗೆ ಬಿತ್ತನೆಗೆ. ಸೊ ದಯವಿಟ್ಟು ತಾವೆಲ್ಲರೂ ಬಗ್ಗಲ್ ರೈತರು, ಬೀದರ್ ತಾಲೂಕಿನ ರೈತರಿಗೆ ಒಂದು
ಹೋದ ವರ್ಷ ಈ ಸಲ ಹತ್ತೊಂಬತ್ತು ಸಾವಿರ ಕ್ವಿಂಟಲ್ ನಮ್ಮ ಸೋಯಾಬೀನ್ ಟಾರ್ಗೆಟ್ ಕೊಟ್ಟಿದ್ದಾರೆ. ಈಗ ಹನ್ನೊಂದು ಸಾವಿರ ಕ್ವಿಂಟಲ್ ಆಲ್ರೆಡಿ ರೆಡಿ ಅವೈಲೇಬಲ್ ಅದ ನಮ್ಮಲ್ಲಿ. ಮತ್ ನೂರ್ ನೂರು ಕ್ವಿಂಟಲ್ ಉದ್ದು ಹೆಸರು ಅದ. ಮತ್ತೆ ನಮ್ಮ ತೊಗರಿ ಇದೆ, ತೊಗರಿ ಒಂದು ಒಂದೂರ ಐವತ್ತು ಕ್ವಿಂಟಲ್ ಟಾರ್ಗೆಟ್ ಇದೆ, ನೂರ್ ಕ್ವಿಂಟಲ್ ಆಲ್ರೆಡಿ ಅವೈಲೇಬಲ್ ಇದೆ. ಈ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಏನಂತಾರ, ಜಿಪ್ಸಮ್ ಆಗ್ಲಿ ಬೇರೆ ಬೇರೆ ಏನು ಅದ್ರಲ್ಲಿ ಉತ್ತೇಜನ ಕೊಟ್ಟು ಬೆಳೆಯಕ್ ಈಸಿ ಆಗ್ತಾವ, ಅದು ಕೂಡ ರೆಡಿ ಇದೆ. ಬಟ್ ಹೊರಗೆ ಯಾರ ಬರ್ತಾರ, ಕೆಲವರು ಹೈದರಾಬಾದ್, ಜಹೀರಾಬಾದ್, ಮಹಾರಾಷ್ಟ್ರ ಕಡಿಮೆ ರೇಟ್ ಕೊಡ್ತೇವೆ ಅಂತ ಬಂದಿರ್ತಾರೆ ಕೆಲವು ಏಜೆಂಟ್ಗಳು. ದಯವಿಟ್ಟು ಅಲ್ಲಿ ಯಾರು ಖರೀದಿ ಮಾಡ್ಬೇಡ್ರಿ, ಯಾರು ಖರೀದಿ ಮಾಡ್ಬೇಡ್ರಿ. ಅವು ಸರಿ ಇರಲ್ಲ, ಸರಿ ಇದ್ದು ಯಾಕಂದ್ರೆ ಸಾಕಷ್ಟು ಹೋದ್ ಸಲನೇ ಕೂಡ ಮಧ್ಯಪ್ರದೇಶದ ಡೂಪ್ಲಿಕೇಟ್ ಬೀಜ ವಿತರಣೆ ಮಾಡಿದ್ರು. ನಾ ಎರಡ್ ಮೂರ್ ಸಲ ಕೆ ಡಿ ಪಿ ಮೀಟಿಂಗ್ ನ ಬ್ಲಾಕ್ ಲಿಸ್ಟ್ ಮಾಡಿ ಅಂತ ಹೇಳಿದೆ ಮೂರ್ ಕೆ ಡಿ ಪಿ ಮೀಟಿಂಗ್ ನಲ್ಲಿ. ಅಂತ ಯಾರ ಬಂದು ಅಂದ್ರೆ ನಿಮಗೆ ನುಕ್ಸಾನ್ ಆಗ್ತದ. ಇಲ್ಲಂದ್ರ ಇದು ಅಥರೈಸ್ಡ್ ಅಥರೈಸ್ ಡೀಲರ್ ಇದ್ದಪ್ಲೆ ಸರ್ಕಾರ ಹೆಚ್ಚಕಮ್ಮ ಆದ್ರೂ ಕೂಡ ನಾವು ಡಿಪಾರ್ಟ್ಮೆಂಟ್ ಎಡಿಗೆ ಜೆಡಿಗೆ ಡಿಡಿ ಹಿಡಿಬೋದು. ಹಿಂಗ್ ಡೂಪ್ಲಿಕೇಟ್ ಆಗ್ಯದ ಮತ್ತ ಅವ್ರು ಬೇರೆ ಕೊಡ್ತಾರೆ ನಿಮಗ್. ಅವ್ರ ಎಲ್ಲಿ ಸಿಗ್ತಾರೆ ನಿಮಗ್? ಅಲ್ಲಿಂದ ಬಂದು ಒಂದ್ ಯಾವ್ದ್ರ ಗಾಡಿನ ಬರ್ತಾರ, ಮತ್ ಮತ್ತೊಂದ್ಸಲ ನಿಮ್ ಗಾಡಿ ನಂಬರ್ ಇಲ್ಲಿ ಸಿಗಲ್ಲ ಅದು. ಆ ದುಶ್ಚಟ ದಯವಿಟ್ಟು ಯಾರು ನಮ್ಮ ರೈತರು ಆ ಕಡೆ ತಾವು ಹೋಗ್ಬಾರ್ದು, ವಲಸೆ ಹೋಗ್ಬಾರ್ದು ಅಂತ.
ವಿನಂತಿ ಮಾಡ್ಕೊತೀನಿ.
ಮುಖ್ಯ ಬೆಳೆಗಳಾದ ಸೋಯಾ, ತೊಗರಿ, ಹೆಸರು, ಉದ್ದು, ಜೋಳ ಒಟ್ಟು ನಾವು ಐವತ್ನಾಲ್ಕರಿಂದ ಐವತ್ತೈದು ಸಾವಿರ ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೆಸ್ತೇವೆ. ಅದರಲ್ಲಿ ಪ್ರಮುಖವಾಗಿ ಇಪ್ಪತ್ತಾರು ಸಾವಿರ ಹೆಕ್ಟೇರ್ ಸೋಯಾ ಅವರೆ, ಹದಿನೆಂಟು ಹೆಕ್ಟರ್ಸ್ ತೊಗರಿ, ಉದ್ದು ಮತ್ತು ಹೆಸರು ನಾಲ್ಕು ಸಾವಿರ ನಾಲ್ಕು ಸಾವಿರ ಮತ್ತು ಹೈಬ್ರಿಡ್ ಜೋಳ ಸುಮಾರು ಒಂದು ಸಾವಿರ ಹೆಕ್ಟೇರ್ವರೆಗೆ ಬಿತ್ತನೆ ಮಾಡ್ತಾ ಇದ್ದೇವೆ. ಸೊ ಈ ಬೀದರ್ ತಾಲೂಕಿನಲ್ಲಿ ನಾವು ಒಟ್ಟು ಎಲ್ಲ ರೈತ ರೈತ ಮಹಿಳೆಯರಿಗೆ ಅನುಕೂಲ ಆಗದಂತೆ ಒಟ್ಟು ಇಪ್ಪತ್ತೊಂಬತ್ತು ಬಿತ್ತನೆ ಬೀಜ ವಿತರಣಾ ಕೇಂದ್ರಗಳನ್ನು ಮಾಡಿದ್ದೇವೆ. ಅದನ್ನು ಪ್ರತಿ ಬಿತ್ತನೆ ಬೀಜ ಕೇಂದ್ರದ ಒಂದೊಂದು ದಿನಾಂಕ ನಮೂದಿಸಿದ್ದೇವೆ. ಆಯಾ ಗ್ರಾಮ ಪಂಚಾಯತಿಯಲ್ಲಿ ಡೊಂಗರ ಹೊಡಿಸ್ತೇವೆ. ಆರಾಮಾಗಿ ತಮಗೆ ಬೇಕಾಗುವ ಬಿತ್ತನೆ ಬೀಜಗಳನ್ನು ರೈತ ಸಂಪರ್ಕ ಕೇಂದ್ರ ಮತ್ತು ಹೆಚ್ಚಿನ ಕೇಂದ್ರಗಳಲ್ಲಿ ಲಭ್ಯವಿದ್ದು ಯಾವುದೇ ಆತಂಕವಿಲ್ಲದೆ ತಾವು ಪಡೆಯಬಹುದು. ಈಗಾಗಲೇ ಹತ್ತು ಸಾವಿರದ ಏಳ್ನೂರ ಕ್ವಿಂಟಲ್ ದಾಸ್ತಾನು ಸೋಯಾ ಅವರೆ ಮಾಡಲಾಗಿದೆ. ತೊಗರಿ ನೂರು ಕ್ವಿಂಟಲ್, ಹೆಸರು ಉದ್ದು ಎಂಬತ್ತು ತಕ್ಕಂತೆ ಪೂರ್ವಕವಾಗಿ ಬರ್ತಾ ಇರುತ್ತೆ. ಸೊ ಬೀಜದ ಕೊರತೆ ಯಾವುದೂ ಇಲ್ಲ.